ಇನ್ನು ಜಾತಿ ಗಣತಿ ವರದಿಯ ವಿಚಾರವಾಗಿ ದೆಹಲಿಯಲ್ಲಿ ಮುಖ್ಯಮಂತ್ರಿ siddaramaiah ಅವರು ಮಾತಾಡಿದ್ದಾರೆ. ಸದ್ಯಕ್ಕೆ ರಾಜ್ಯದಲ್ಲಿ ಈ ವಿಚಾರವೂ ಕೂಡ ಭಾರಿ ಚರ್ಚೆ ಆಗ್ತಾ ಇರುವಾಗ ಜಾತಿ ಗಣತಿ ನಾಳೆ ಮಂಡಿಸಬೇಕು ಅಂತಿತ್ತು, ಆದರೆ ಮುಂದಿನ ಕ್ಯಾಬಿನೆಟ್ ಅಲ್ಲಿ ಮಂಡಿಸ್ತೇವೆ ಅಂತ ದೆಹಲಿಯಲ್ಲಿ CM siddaramaiah ಅವರು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಸದ್ಯ ಕ್ಯಾಬಿನೆಟ್ನಲ್ಲಿ ಇನ್ನೂ ಕೂಡ ಈ ಬಗ್ಗೆ ಚರ್ಚೆ ಆಗಿಲ್ಲ, ಮುಂದಿನ ಕ್ಯಾಬಿನೆಟ್ನಲ್ಲಿ ಇದನ್ನ ಮಂಡಿಸುತ್ತೇವೆ ಅಂತ ದೆಹಲಿಯಲ್ಲಿ CM siddaramaiah ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ kpcc ಅಧ್ಯಕ್ಷರ ಬದಲಾವಣೆ ಬಗ್ಗೆಯೂ ಕೂಡ ಸಿಎಂ ಹೇಳಿಕೆಯನ್ನ ನೀಡಿದ್ದಾರೆ. ಹೈಕಮಾಂಡ್ ತೀರ್ಮಾನದ ಮೇಲೆ ನಿರ್ಧಾರ ಮಾಡಲಾಗುತ್ತೆ, ಎಲ್ಲವೂ ಕೂಡ ಹೈಕಮಾಂಡ್ಗೆ ಬಿಟ್ಟಿದ್ದು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಈ ಬಗ್ಗೆ ಸತೀಶ್ ಜಾರಕಿಹೊಳಿ ಅವರನ್ನೇ ಕೇಳಬೇಕಿದ್ರೆ ಅಂತ ದೆಹಲಿಯಲ್ಲಿ CM siddaramaiah ಅವರು ಹೇಳಿದ್ದಾರೆ. ಹೈಕಮಾಂಡ್ ಏನು ಬದಲಾವಣೆಯನ್ನ ಮಾಡುತ್ತೋ, ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೋ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೇವೆ. ಆದರೆ ಸದ್ಯಕ್ಕಂತೂ kpcc ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಯಾವುದೇ ರೀತಿಯ ಚರ್ಚೆ ಆಗಿಲ್ಲ ಅನ್ನುವಂತಹ ರೀತಿಯಲ್ಲಿ ಅವರು ಮಾತಾಡಿದ್ರು. ಈ ಬಗ್ಗೆ ಅಧಿಕೃತವಾಗಿ ಮಾತಾಡಬೇಕು ಅಂತಂದ್ರೆ ವ್ಯಂಗ್ಯದ ರೀತಿಯಲ್ಲಿ ಅವರು ಹೇಳಿದ್ದು, ಸತೀಶ್ ಜಾರಕಿಹೊಳಿಯನ್ನ ಕೇಳಿ ಒಂದ್ಸಾರಿ ಅಂತ ಹೇಳಿರೋದು. ನೋಡಿ, ಸದ್ಯಕ್ಕೆ kpcc ಅಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರವಾಗಿಯೂ ಕೂಡ ಕಾಂಗ್ರೆಸ್ ಪಾಳ್ಯದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇರೋದು. ಸಚಿವ ರಾಜಣ್ಣ ಅವರು ಈ ಹಿಂದೆಯೂ ಕೂಡ ಹೇಳಿದ್ರು, kpcc ಅಧ್ಯಕ್ಷರನ್ನಾಗಿ ನನ್ನ ಆಯ್ಕೆ ಮಾಡಿದ್ರೆ ನಾನು ಅಧ್ಯಕ್ಷನಾಗ್ತೀನಿ ಅಂತ ಹೇಳಿದ್ರು. ಇದ್ರ ಜೊತೆಗೆ ಒಂದೇ ಒಂದು ಜವಾಬ್ದಾರಿ, ಎರಡೆರಡು ಜವಾಬ್ದಾರಿ ಇರೋದಿಲ್ಲ ಅನ್ನುವಂತಹ ಚರ್ಚೆಯೂ ಕೂಡ ಕಾಂಗ್ರೆಸ್ ಪಾರ್ಟಿಯಲ್ಲಿ ಮತ್ತು ರೂಲ್ಸ್ ಕೂಡ ಇರುವಂತಹದ್ದು ಅನ್ನೋದರ ಬಗ್ಗೆ ಮಾತಾಡ್ತಾ ಈ ಎಲ್ಲಾ ವಿಚಾರಗಳು siddaramaiah ಬಣದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇರೋದು. ಅಂದ್ರೆ dk shivakumar kpcc ಅಧ್ಯಕ್ಷಗಿರಿಯನ್ನ ಬಿಟ್ಟುಕೊಡಬೇಕು ಅನ್ನುವಂತಹ ದಾಟಿಯಲ್ಲಿಯೇ ಮಾತಾಡ್ತಾ ಇರುವಂತದ್ದು ಹೆಚ್ಚು. ಈ ಮಧ್ಯೆ CM siddaramaiah ಅವರೇ ಸ್ವತಃ ಈ ಬಗ್ಗೆ ಮಾತಾಡಿದ್ದಾರೆ. ಇನ್ನು ಜಾತಿ ಗಣತಿ ವರದಿಯ ವಿಚಾರವಾಗಿ ದೆಹಲಿಯಲ್ಲಿ ಮುಖ್ಯಮಂತ್ರಿ siddaramaiah ಅವರು ಮಾತಾಡಿದ್ದಾರೆ. ಸದ್ಯಕ್ಕೆ ರಾಜ್ಯದಲ್ಲಿ ಈ ವಿಚಾರವೂ ಕೂಡ ಭಾರಿ ಚರ್ಚೆ ಆಗ್ತಾ ಇರುವಾಗ ಜಾತಿ ಗಣತಿ ನಾಳೆ ಮಂಡಿಸಬೇಕು ಅಂತಿತ್ತು, ಆದರೆ ಮುಂದಿನ ಕ್ಯಾಬಿನೆಟ್ ಅಲ್ಲಿ ಮಂಡಿಸ್ತೇವೆ ಅಂತ ದೆಹಲಿಯಲ್ಲಿ CM siddaramaiah ಅವರು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಸದ್ಯ ಕ್ಯಾಬಿನೆಟ್ನಲ್ಲಿ ಇನ್ನೂ ಕೂಡ ಈ ಬಗ್ಗೆ ಚರ್ಚೆ ಆಗಿಲ್ಲ, ಮುಂದಿನ ಕ್ಯಾಬಿನೆಟ್ನಲ್ಲಿ ಇದನ್ನ ಮಂಡಿಸುತ್ತೇವೆ ಅಂತ ದೆಹಲಿಯಲ್ಲಿ CM siddaramaiah ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ kpcc ಅಧ್ಯಕ್ಷರ ಬದಲಾವಣೆ ಬಗ್ಗೆಯೂ ಕೂಡ ಸಿಎಂ ಹೇಳಿಕೆಯನ್ನ ನೀಡಿದ್ದಾರೆ. ಹೈಕಮಾಂಡ್ ತೀರ್ಮಾನದ ಮೇಲೆ ನಿರ್ಧಾರ ಮಾಡಲಾಗುತ್ತೆ, ಎಲ್ಲವೂ ಕೂಡ ಹೈಕಮಾಂಡ್ಗೆ ಬಿಟ್ಟಿದ್ದು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಈ ಬಗ್ಗೆ ಸತೀಶ್ ಜಾರಕಿಹೊಳಿ ಅವರನ್ನೇ ಕೇಳಬೇಕಿದ್ರೆ ಅಂತ ದೆಹಲಿಯಲ್ಲಿ cm siddaramaiah ಅವರು ಹೇಳಿದ್ದಾರೆ. ಹೈಕಮಾಂಡ್ ಏನು ಬದಲಾವಣೆಯನ್ನ ಮಾಡುತ್ತೋ, ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೋ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೇವೆ. ಆದರೆ ಸದ್ಯಕ್ಕಂತೂ kpcc ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಯಾವುದೇ ರೀತಿಯ ಚರ್ಚೆ ಆಗಿಲ್ಲ ಅನ್ನುವಂತಹ ರೀತಿಯಲ್ಲಿ ಅವರು ಮಾತಾಡಿದ್ರು. ಈ ಬಗ್ಗೆ ಅಧಿಕೃತವಾಗಿ ಮಾತಾಡಬೇಕು ಅಂತಂದ್ರೆ ವ್ಯಂಗ್ಯದ ರೀತಿಯಲ್ಲಿ ಅವರು ಹೇಳಿದ್ದು, ಸತೀಶ್ ಜಾರಕಿಹೊಳಿಯನ್ನ ಕೇಳಿ ಒಂದ್ಸಾರಿ ಅಂತ ಹೇಳಿರೋದು. ನೋಡಿ, ಸದ್ಯಕ್ಕೆ kpcc ಅಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರವಾಗಿಯೂ ಕೂಡ ಕಾಂಗ್ರೆಸ್ ಪಾಳ್ಯದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇರೋದು. ಸಚಿವ ರಾಜಣ್ಣ ಅವರು ಈ ಹಿಂದೆಯೂ ಕೂಡ ಹೇಳಿದ್ರು, kpcc ಅಧ್ಯಕ್ಷರನ್ನಾಗಿ ನನ್ನ ಆಯ್ಕೆ ಮಾಡಿದ್ರೆ ನಾನು ಅಧ್ಯಕ್ಷನಾಗ್ತೀನಿ ಅಂತ ಹೇಳಿದ್ರು. ಇದ್ರ ಜೊತೆಗೆ ಒಂದೇ ಒಂದು ಜವಾಬ್ದಾರಿ, ಎರಡೆರಡು ಜವಾಬ್ದಾರಿ ಇರೋದಿಲ್ಲ ಅನ್ನುವಂತಹ ಚರ್ಚೆಯೂ ಕೂಡ ಕಾಂಗ್ರೆಸ್ ಪಾರ್ಟಿಯಲ್ಲಿ ಮತ್ತು ರೂಲ್ಸ್ ಕೂಡ ಇರುವಂತಹದ್ದು ಅನ್ನೋದರ ಬಗ್ಗೆ ಮಾತಾಡ್ತಾ ಈ ಎಲ್ಲಾ ವಿಚಾರಗಳು siddaramaiah ಬಣದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇರೋದು. ಅಂದ್ರೆ dk shivakumar kpcc ಅಧ್ಯಕ್ಷಗಿರಿಯನ್ನ ಬಿಟ್ಟುಕೊಡಬೇಕು ಅನ್ನುವಂತಹ ದಾಟಿಯಲ್ಲಿಯೇ ಮಾತಾಡ್ತಾ ಇರುವಂತದ್ದು ಹೆಚ್ಚು. ಈ ಮಧ್ಯೆ cm siddaramaiah ಅವರೇ ಸ್ವತಃ ಈ ಬಗ್ಗೆ ಮಾತಾಡಿದ್ದಾರೆ. ಇನ್ನು ಜಾತಿ ಗಣತಿ ವರದಿಯ ವಿಚಾರವಾಗಿ ದೆಹಲಿಯಲ್ಲಿ ಮುಖ್ಯಮಂತ್ರಿ siddaramaiah ಅವರು ಮಾತಾಡಿದ್ದಾರೆ. ಸದ್ಯಕ್ಕೆ ರಾಜ್ಯದಲ್ಲಿ ಈ ವಿಚಾರವೂ ಕೂಡ ಭಾರಿ ಚರ್ಚೆ ಆಗ್ತಾ ಇರುವಾಗ ಜಾತಿ ಗಣತಿ ನಾಳೆ ಮಂಡಿಸಬೇಕು ಅಂತಿತ್ತು, ಆದರೆ ಮುಂದಿನ ಕ್ಯಾಬಿನೆಟ್ ಅಲ್ಲಿ ಮಂಡಿಸ್ತೇವೆ ಅಂತ ದೆಹಲಿಯಲ್ಲಿ cm siddaramaiah ಅವರು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಸದ್ಯ ಕ್ಯಾಬಿನೆಟ್ನಲ್ಲಿ ಇನ್ನೂ ಕೂಡ ಈ ಬಗ್ಗೆ ಚರ್ಚೆ ಆಗಿಲ್ಲ, ಮುಂದಿನ ಕ್ಯಾಬಿನೆಟ್ನಲ್ಲಿ ಇದನ್ನ ಮಂಡಿಸುತ್ತೇವೆ ಅಂತ ದೆಹಲಿಯಲ್ಲಿ cm siddaramaiah ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ kpcc ಅಧ್ಯಕ್ಷರ ಬದಲಾವಣೆ ಬಗ್ಗೆಯೂ ಕೂಡ ಸಿಎಂ ಹೇಳಿಕೆಯನ್ನ ನೀಡಿದ್ದಾರೆ. ಹೈಕಮಾಂಡ್ ತೀರ್ಮಾನದ ಮೇಲೆ ನಿರ್ಧಾರ ಮಾಡಲಾಗುತ್ತೆ, ಎಲ್ಲವೂ ಕೂಡ ಹೈಕಮಾಂಡ್ಗೆ ಬಿಟ್ಟಿದ್ದು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಈ ಬಗ್ಗೆ ಸತೀಶ್ ಜಾರಕಿಹೊಳಿ ಅವರನ್ನೇ ಕೇಳಬೇಕಿದ್ರೆ ಅಂತ ದೆಹಲಿಯಲ್ಲಿ cm siddaramaiah ಅವರು ಹೇಳಿದ್ದಾರೆ. ಹೈಕಮಾಂಡ್ ಏನು ಬದಲಾವಣೆಯನ್ನ ಮಾಡುತ್ತೋ, ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೋ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೇವೆ. ಆದರೆ ಸದ್ಯಕ್ಕಂತೂ kpcc ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಯಾವುದೇ ರೀತಿಯ ಚರ್ಚೆ ಆಗಿಲ್ಲ ಅನ್ನುವಂತಹ ರೀತಿಯಲ್ಲಿ ಅವರು ಮಾತಾಡಿದ್ರು. ಈ ಬಗ್ಗೆ ಅಧಿಕೃತವಾಗಿ ಮಾತಾಡಬೇಕು ಅಂತಂದ್ರೆ ವ್ಯಂಗ್ಯದ ರೀತಿಯಲ್ಲಿ ಅವರು ಹೇಳಿದ್ದು, ಸತೀಶ್ ಜಾರಕಿಹೊಳಿಯನ್ನ ಕೇಳಿ ಒಂದ್ಸಾರಿ ಅಂತ ಹೇಳಿರೋದು.
ನೋಡಿ, ಸದ್ಯಕ್ಕೆ kpcc ಅಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರವಾಗಿಯೂ ಕೂಡ ಕಾಂಗ್ರೆಸ್ ಪಾಳ್ಯದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇರೋದು. ಸಚಿವ ರಾಜಣ್ಣ ಅವರು ಈ ಹಿಂದೆಯೂ ಕೂಡ ಹೇಳಿದ್ರು, kpcc ಅಧ್ಯಕ್ಷರನ್ನಾಗಿ ನನ್ನ ಆಯ್ಕೆ ಮಾಡಿದ್ರೆ ನಾನು ಅಧ್ಯಕ್ಷನಾಗ್ತೀನಿ ಅಂತ ಹೇಳಿದ್ರು. ಇದ್ರ ಜೊತೆಗೆ ಒಂದೇ ಒಂದು ಜವಾಬ್ದಾರಿ, ಎರಡೆರಡು ಜವಾಬ್ದಾರಿ ಇರೋದಿಲ್ಲ ಅನ್ನುವಂತಹ ಚರ್ಚೆಯೂ ಕೂಡ ಕಾಂಗ್ರೆಸ್ ಪಾರ್ಟಿಯಲ್ಲಿ ಮತ್ತು ರೂಲ್ಸ್ ಕೂಡ ಇರುವಂತಹದ್ದು ಅನ್ನೋದರ ಬಗ್ಗೆ ಮಾತಾಡ್ತಾ ಈ ಎಲ್ಲಾ ವಿಚಾರಗಳು siddaramaiah ಬಣದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇರೋದು. ಅಂದ್ರೆ dk shivakumar kpcc ಅಧ್ಯಕ್ಷಗಿರಿಯನ್ನ ಬಿಟ್ಟುಕೊಡಬೇಕು ಅನ್ನುವಂತಹ ದಾಟಿಯಲ್ಲಿಯೇ ಮಾತಾಡ್ತಾ ಇರುವಂತದ್ದು ಹೆಚ್ಚು. ಈ ಮಧ್ಯೆ cm siddaramaiah ಅವರೇ ಸ್ವತಃ ಈ ಬಗ್ಗೆ ಮಾತಾಡಿದ್ದಾರೆ. ಇನ್ನು ಜಾತಿ ಗಣತಿ ವರದಿಯ ವಿಚಾರವಾಗಿ ದೆಹಲಿಯಲ್ಲಿ ಮುಖ್ಯಮಂತ್ರಿ siddaramaiah ಅವರು ಮಾತಾಡಿದ್ದಾರೆ. ಸದ್ಯಕ್ಕೆ ರಾಜ್ಯದಲ್ಲಿ ಈ ವಿಚಾರವೂ ಕೂಡ ಭಾರಿ ಚರ್ಚೆ ಆಗ್ತಾ ಇರುವಾಗ ಜಾತಿ ಗಣತಿ ನಾಳೆ ಮಂಡಿಸಬೇಕು ಅಂತಿತ್ತು, ಆದರೆ ಮುಂದಿನ ಕ್ಯಾಬಿನೆಟ್ ಅಲ್ಲಿ ಮಂಡಿಸ್ತೇವೆ ಅಂತ ದೆಹಲಿಯಲ್ಲಿ cm siddaramaiah ಅವರು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಸದ್ಯ ಕ್ಯಾಬಿನೆಟ್ ನಲ್ಲಿ ಇನ್ನೂ ಕೂಡ ಈ ಬಗ್ಗೆ ಚರ್ಚೆ ಆಗಿಲ್ಲ, ಮುಂದಿನ ಕ್ಯಾಬಿನೆಟ್ ನಲ್ಲಿ ಇದನ್ನ ಮಂಡಿಸುತ್ತೇವೆ ಅಂತ ದೆಹಲಿಯಲ್ಲಿ cm siddaramaiah ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ kpcc ಅಧ್ಯಕ್ಷರ ಬದಲಾವಣೆ ಬಗ್ಗೆಯೂ ಕೂಡ ಸಿಎಂ ಹೇಳಿಕೆಯನ್ನ ನೀಡಿದ್ದಾರೆ. ಹೈಕಮಾಂಡ್ ತೀರ್ಮಾನದ ಮೇಲೆ ನಿರ್ಧಾರ ಮಾಡಲಾಗುತ್ತೆ, ಎಲ್ಲವೂ ಕೂಡ ಹೈಕಮಾಂಡ್ಗೆ ಬಿಟ್ಟಿದ್ದು ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಈ ಬಗ್ಗೆ ಸತೀಶ್ ಜಾರಕಿಹೊಳಿ ಅವರನ್ನೇ ಕೇಳಬೇಕಿದ್ರೆ ಅಂತ ದೆಹಲಿಯಲ್ಲಿ cm siddaramaiah ಅವರು ಹೇಳಿದ್ದಾರೆ. ಹೈಕಮಾಂಡ್ ಏನು ಬದಲಾವಣೆಯನ್ನ ಮಾಡುತ್ತೋ, ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೋ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೇವೆ. ಆದರೆ ಸದ್ಯಕ್ಕಂತೂ kpcc ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಯಾವುದೇ ರೀತಿಯ ಚರ್ಚೆ ಆಗಿಲ್ಲ ಅನ್ನುವಂತಹ ರೀತಿಯಲ್ಲಿ ಅವರು ಮಾತಾಡಿದ್ರು. ಈ ಬಗ್ಗೆ ಅಧಿಕೃತವಾಗಿ ಮಾತಾಡಬೇಕು ಅಂತಂದ್ರೆ ವ್ಯಂಗ್ಯದ ರೀತಿಯಲ್ಲಿ ಅವರು ಹೇಳಿದ್ದು, ಸತೀಶ್ ಜಾರಕಿಹೊಳಿಯನ್ನ ಕೇಳಿ ಒಂದ್ಸಾರಿ ಅಂತ ಹೇಳಿರೋದು. ನೋಡಿ, ಸದ್ಯಕ್ಕೆ kpcc ಅಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರವಾಗಿಯೂ ಕೂಡ ಕಾಂಗ್ರೆಸ್ ಪಾಳ್ಯದಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇರೋದು. ಸಚಿವ ರಾಜಣ್ಣ ಅವರು ಈ ಹಿಂದೆಯೂ ಕೂಡ ಹೇಳಿದ್ರು, kpcc ಅಧ್ಯಕ್ಷರನ್ನಾಗಿ ನನ್ನ ಆಯ್ಕೆ ಮಾಡಿದ್ರೆ ನಾನು ಅಧ್ಯಕ್ಷ.